ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ತಾನೇ ನಾವು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂಭಾಗ ಇರ್ತಕ್ಕಂಥ ನೋಡಿ ಈ ಥರ ಪೊಟ್ರೆ ಆಗಿತ್ತು. ಪೊಟ್ರೆ ಆಗಿ ನಾಳೆ ದಿವಸ ಏನಾದರೂ ಬಿದ್ದು ಅನಾಹುತ ಆದರೆ, ಪಾಪ ಏನಾದರೂ ಯಾರಾದ್ರೂ ಮೇಲೆ ಬಿದ್ದು, ವಾಹನಗಳ ಮೇಲೆ ಇಲ್ಲ ವಿದ್ಯಾರ್ಥಿಗಳ ಮೇಲೆ ಬಿದ್ದು ಅನಾಹುತ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ನಿನ್ನೆ ತಾನೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಮಾಜಿಕ ಜಾಲತಾಣದ ಮುಖಾಂತರ ಮನವಿಯನ್ನು ಮಾಡಿದ್ವಿ. ಇವತ್ತು ನಮ್ಮ ಮನವಿಗೆ ಸ್ಪಂದಿಸಿದಂಥ ಅಧಿಕಾರಿಗಳು ಜಾಗೃತರಾಗಿ ಮುಂದೆ ಆಗುವ ಅನಾಹುತವನ್ನು ಈ ಮರವನ್ನು ತೆಗೆಯುವುದರ ಮೂಲಕ ಸ್ಪಂದಿಸಿದರೆ, ಇದೇ ರೀತಿ ಮೈಸೂರು ಪ್ರಮುಖ ರಸ್ತೆಗಳಲ್ಲಿ ಸುಮಾರು ಮರ ಕೊಂಬೆಗಳು ಒಣಗಿ ಹಾಳಾಗಿದೆ. ಅಂಥ ಮರಗಳನ್ನ ತೆರವುಗೊಳಿಸಬೇಕು. ತೆರವುಗೊಳಿಸಿದಂಥ ಮರಗಳಿರೋ ಜಾಗದಲ್ಲಿ ಉತ್ತಮವಾದಂಥ ಬೆಲೆ ಬಾಳುವಂಥ, ಜನರಿಗೆ ನೆರಳು ಕೊಡುವಂಥ ಗಟ್ಟಿಮುಟ್ಟಾದಂಥ ಮರಗಳನ್ನ ನೆಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ.